CM Siddaramaiah ಅವರಿಗೆ ಕಾನೂನು ಕುಣಿಕೆಯನ್ನ ಬಿಗಿದಿದ್ದವರು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾತ್ರನಾ? ಈಗ ಕಾನೂನು ಹೋರಾಟ ಮುಗಿದಿದೆ, ಆದ್ರೆ ಮುಂದೇನು? ಸಿಎಂ ವಿರುದ್ಧ ಮೂಡಾ ಅಸ್ತ್ರವನ್ನ ಜಳಪಿಸಿದ್ದು ಏಕೆ? ಎರಡು ಕಾರಣಕ್ಕೆ. ಹೊರಗಿನವರ ವಿರುದ್ಧ ಹೋರಾಡ್ಲಿಕ್ಕೆ ಸಿದ್ದರಾಮಯ್ಯ ಯಾವತ್ತೂ ಅಂಜಿದವರಲ್ಲ, ಆದ್ರೆ ಈಗ ಆಟ ಇರೋದು ಒಳಗಿನವರ ವಿರುದ್ಧ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬಾಯಿಗೆ ಬಟ್ಟೆ ತುರುಕಿರುವಂತವ್ರು ಯಾರು, ಯಾವ ಕಾರಣಕ್ಕೋಸ್ಕರ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮೂಡಾ ಪ್ರಕರಣದಲ್ಲಿ ಬಹಳ ದೊಡ್ಡ ಗೆಲುವು ಸಿಕ್ಕಿದೆ. ಅವರ ಪತ್ನಿ ಬಿಎಂ ಪಾರ್ವತಿ ಮತ್ತಿತರ ಆರೋಪಿಗಳ ವಿರುದ್ಧ ದಾಖಲಾಗಿದ್ದಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮವಾಗಿ ಸೈಟುಗಳನ್ನು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ದೂರನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಇವರೆಲ್ಲರೂ ನಿರಪರಾಧಿಗಳು ಅಂತ ಘೋಷಣೆ ಮಾಡಿದೆ. ಆ ಮೂಲಕ ಸಿದ್ದರಾಮಯ್ಯ ಅವರಿಗೆ ಕಾನೂನು ಹೋರಾಟದಲ್ಲಿ ಅತಿ ದೊಡ್ಡ ಗೆಲುವು ಸಿಕ್ಕಿದೆ. ಆದರೆ ಅವರು ರಾಜಕೀಯವಾಗಿ ಬಹಳ ಸಂದಿಗ್ಧತೆಯಲ್ಲಿ ಇದ್ದಾರೆ. ಅಡಿಗಡಿಗೂ ಅವರನ್ನ ಕಾಣದ ಕೈಗಳು ಕಾಡ್ತಾ ಇದ್ದಾವೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದಿನ ಹೋರಾಟ ಯಾವುದು, ಯಾವುದರ ವಿರುದ್ಧ, ಯಾವ ಸ್ವರೂಪದಲ್ಲಿರುತ್ತೆ, ಹೇಗೆ ಸಿದ್ದರಾಮಯ್ಯ ಅವರು ಅದನ್ನ ನಿಭಾಯಿಸ್ತಾರೆ ಅನ್ನುವಂಥ ವಿಚಾರಗಳನ್ನ ಹೇಳ್ತೀನಿ ಇವತ್ತು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು subscribe ಮಾಡಲಿ ಅಂದರೆ subscribe ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, like ಮಾಡಿ ಮತ್ತು share ಮಾಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ನಾಯಕರು ಮೊದಲ ದಿನದಿಂದಲೂ ಕೂಡ ಮೂಡಾ ಪ್ರಕರಣವನ್ನ ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ತಾ ಇದ್ರು. ಈಗ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ಗಳು ಕೂಡ ಹಾಗೆ ಹೇಳಿದವೆ. ನಿಮ್ಮ ರಾಜಕೀಯ ಹೋರಾಟ ಏನಿದ್ರೂ ಅದು ಚುನಾವಣೆಯಲ್ಲಿ ನಡೀಲಿ, ಈ ರೀತಿ ಇಡಿಯನ್ನ ದುರುಪಯೋಗ ಪಡಿಸ್ಕೊಳ್ಬೇಡಿ ಅನ್ನುವ ನಿಟ್ಟಿನಲ್ಲಿ ಮಾತನಾಡಿದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಪೀಠ. ಇದರಿಂದಾಗಿ ಸಿದ್ದರಾಮಯ್ಯ ಅವರಿಗೆ ಒಂದ್ ಕಡೆ ಕಾನೂನು ಹೋರಾಟದಲ್ಲಿ ಗೆಲುವು ಸಿಕ್ಕಂತಾಗಿದೆ, ಇನ್ನೊಂದು ಅವರು ಮಾಡ್ತಿದ್ದಂತಹ ಆರೋಪಕ್ಕೆ, ಅಂದ್ರೆ ಈ ಪ್ರಕರಣ ರಾಜಕೀಯ ಪ್ರೇರಿತ ಅಂತ ಏನು ಸಿದ್ದರಾಮಯ್ಯ ಮತ್ತು ಇತರರು ಮಾಡ್ತಾ ಇದ್ರಲ್ಲ, ಆ ಆರೋಪಕ್ಕೆ ಪುಷ್ಟಿ ಸಿಕ್ಕಂತಾಗಿದೆ. ಹಾಗಾಗಿ ಅವರು ಬಿಜೆಪಿ ವಿರುದ್ಧ, ಜೆ ಡಿ ಎಸ್ ನಾಯಕರ ವಿರುದ್ಧ ಈಗ ಸಿದ್ದರಾಮಯ್ಯ ಅವರು ಟೀಕೆಗಳನ್ನ ಮಾಡ್ತಿದ್ದಾರೆ ಮತ್ತು ನಿಮಗೆ ತಕ್ಕ ಶಾಸ್ತಿ ಆಯ್ತು ಅನ್ನುವಂಥ ಮಾತುಗಳನ್ನ ಆಡ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅವರನ್ನ ಸಿಲುಕಿಸ್ಲಿಕ್ಕೆ ಬರೇ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಮಾತ್ರ ಇರಲಿಲ್ಲ, ಅದರಲ್ಲಿ ಕಾಂಗ್ರೆಸ್ನ ಮಹಾನಾಯಕರ ಪಾತ್ರವೂ ಇತ್ತು ಅನ್ನುವಂಥ ಮಾಹಿತಿಗಳು ಇದಾವೆ. ಕಾಂಗ್ರೆಸ್ನ ಮಹಾನಾಯಕ ಅಂದ್ರೆ ಯಾರು ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ ವೀಕ್ಷಕರೇ. ಅವರು ಕೂಡ ಪರೋಕ್ಷವಾಗಿ ಕುಮ್ಮಕ್ಕು ನೀಡಿದರೆ ಅನ್ನುವಂತಹ ಸಂಗತಿಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಹೀಗೆ ಒಂದ್ ಕಡೆ ಹೊರಗಿನವರು, ಮತ್ತೊಂದು ಕಡೆ ಒಳಗಿನವರು ಹೂಡಿದಂತಹ ಅಸ್ತ್ರ ಮೂಡ.
ಈ ಮುಡಾ ಅಸ್ತ್ರವನ್ನ ಸಿದ್ದರಾಮಯ್ಯ ಈಗ ಒಂದಂತದಲ್ಲಿ ರಾಜಕೀಯವಾಗಿ ಎದುರಿಸಿದ್ರು, ಕಾನೂನಾತ್ಮಕವಾಗಿ ಎದುರಿಸಿದ್ರು, ಸುಪ್ರೀಂ ಕೋರ್ಟ್ನಲ್ಲಿ ಅವರಿಗೆ ಗೆಲುವು ಸಿಕ್ಕಿದೆ. ಮತ್ತೊಂದು ನೋಡಿ, ಈ ಅಸ್ತ್ರವನ್ನ ಸಿದ್ದರಾಮಯ್ಯ ಅವರ ಮೇಲೆ ಜಳಪಿಸಿದ್ದು ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಎರಡು ಕಾರಣಕ್ಕೆ. ಒಂದು, ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವ ಕಾರಣಕ್ಕೆ. ಇನ್ನೊಂದು, ಅದಕ್ಕಿಂತ ಮುಖ್ಯವಾದದ್ದು, ಸಿದ್ದರಾಮಯ್ಯ ಅವರ ನಲವತ್ತು ವರ್ಷದ ರಾಜಕೀಯ ಚರಿತ್ರೆಗೆ ಕಳಂಕ ತರಬೇಕು ಅನ್ನುವ ಕಾರಣಕ್ಕೋಸ್ಕರ, ಅವರ ಇಮೇಜ್ಗೆ ಕಳಂಕ ತರಬೇಕು ಅನ್ನುವ ಕಾರಣಕ್ಕೋಸ್ಕರ ಬಿಜೆಪಿ ಮೊದಲಿಂದಲೂ ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಕಾಂಗ್ರೆಸ್ನಲ್ಲಿರುವಂತಹ ಇತರೆ ನಾಯಕರನ್ನ ಎದುರಿಸುವುದು ಸುಲಭ. ಸಿದ್ದರಾಮಯ್ಯ ಅವರಿಗೆ ಒಂದು ಸೈದ್ಧಾಂತಿಕ ಸ್ಪಷ್ಟತೆ ಇದೆ, ಇದ್ದಿದ್ದರಲ್ಲಿ ಕಡಿಮೆ ಭ್ರಷ್ಟರು, ಆಡಳಿತಾತ್ಮಕವಾಗಿ ಬಹಳ ಅನುಭವ ಇದೆ, ಒಂಥರ ಗ್ರಾಸ್ ರೂಟ್ ಇಂದ ಬಂದವರಾಗಿರುವ ಕಾರಣಕ್ಕೋಸ್ಕರ ಅವ್ರಿಗೆ ರಾಜಕೀಯದ ಮೇಲೆ, ಆಡಳಿತದ ಮೇಲೆ, ಎಲ್ಲದರ ಮೇಲೆ ಒಂದು ಹಿಡಿತ ಇದೆ. ಅವ್ರನ್ನ ನಿಭಾಯಿಸೋದು ಕಷ್ಟ ಅನ್ನುವ ಕಾರಣಕ್ಕೋಸ್ಕರ ಅವರ ಇಮೇಜನ್ನ ಡೆಂಟ್ ಮಾಡಬೇಕು ಅನ್ನುವಂತಹ ತಂತ್ರಗಾರಿಕೆಯನ್ನ ಬಹಳ ಹಿಂದಿನಿಂದ ಬಿಜೆಪಿ ಮಾಡ್ಕೊಂತ ಬಂದಿತ್ತು. ಇತ್ತೀಚೆಗೆ ಜೆ ಡಿ ಎಸ್ನವರು ಕೈ ಜೋಡಿಸಿದ್ರು. ನಾನು ಆಗ್ಲೇ ಹೇಳ್ದಂಗೆ ಕಾಂಗ್ರೆಸ್ನ ಮಹಾನಾಯಕರು ಕೂಡ ಕೈ ಜೋಡಿಸಿದ್ರು. ಮೂಡ ಎನ್ನುವಂಥ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಅದು ಈಗ ವಿಫಲ ಆಗಿದೆ. ಇದು ಒಂದಂತ. ಇನ್ನೊಂದಂತ ಏನಂದ್ರೆ, ಮೂಡಾ ಅಸ್ತ್ರವನ್ನ ಬಳಕೊಂಡು ಬಳಸ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ಬೇಕು ಅಂತ ಏನು ಒಂದು ಆಟವನ್ನ ಶುರು ಮಾಡಿದ್ರಲ್ಲ, ಆ ಆಟ ನಿಂತಿಲ್ಲ. ಅಸ್ತ್ರಗಳು ಬೇರೆ ಆಗಿದಾವಷ್ಟೇ. ಸೊ ಈಗ ಈಗಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ಬೇಕು ಅನ್ನುವಂತಹ ಒಂದು ದೊಡ್ಡ ತಂತ್ರ, ಕುತಂತ್ರ, ಷಡ್ಯಂತ್ರ ನೀವೇನಾದರೂ ಕರ್ಕೋಬಹುದು, ಅದು ನಡೀತಿದೆ. ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯ ಅವರು ಪ್ರತಿತಂತ್ರವನ್ನ ಮತ್ತೊಂದನ್ನ ಮಾಡಲೇಬೇಕಾಗಿದೆ. ಈಗ ಆ ಹೋರಾಟದಲ್ಲಿ ಅವರು ನಿರತರಾಗಿದ್ದಾರೆ. ಅವ್ರಿಗೀಗ ಅದು ಬಹಳ ಮುಖ್ಯ ಆಗಿ ಕಾಣಿಸ್ತಿದೆ. ಯಾಕೆಂದ್ರೆ ಇಲ್ಲಿವರೆಗೆ ಮೂಡಾ ಪ್ರಕರಣ ಒಂದು ತಡೆಗೋಡೆ ರೀತಿ ಆಗಿತ್ತು. ಈಗ ಮೂಡಾ ಪ್ರಕರಣದಲ್ಲಿ ಗೆಲುವು ಸಿಕ್ಕಿರೋದ್ರಿಂದ ಸುಪ್ರೀಂ ಕೋರ್ಟ್, ಯಾಕೆ ಮೊದಲಿಗೆ ಈ ಪ್ರಕರಣವನ್ನ ಹೈಕೋರ್ಟ್ ವಿಚಾರಣೆ ನಡೆಸಿ ಹೈಕೋರ್ಟ್ನಲ್ಲಿ ಈ ಪ್ರಕರಣದಲ್ಲಿ ಉರುಳಿಲ್ಲ ಅಂತೇಳಿ ವಜಾ ಮಾಡಲಾಗಿತ್ತು. ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿತ್ತು ಇಡಿ. ಈಗ ಇಡಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲೂ ಸಿದ್ದರಾಮಯ್ಯ ಅವರಿಗೆ ಯಶಸ್ಸು ಸಿಕ್ಕಿದೆ. ಅದರಿಂದಾಗಿ ಈಗ ಹೊಸ ಹುಮ್ಮಸ್ಸಿನಲ್ಲಿ ಅವರು ಒಳಗಿನವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಅಣಿಯಾಗ್ತಿದ್ದಾರೆ ಎನ್ನುವಂತ ಮಾಹಿತಿಗಳು ಸಿಗ್ತಿದ್ದಾವೆ. ಅದು ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೆ. ಅದರಲ್ಲಿ ಎರಡು ವಿಷಯ. ಒಂದು, ಪೂರ್ಣಾವಧಿಗೆ ಅವರೇ ಮುಂದುವರಿಯೋದು, ಆ ಸ್ಥಾನ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳೋದು, ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನ ಚಲಾಯಿಸೋದು. ಈ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನ ಚಲಾಯಿಸುವುದು ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ಇತ್ತೀಚೆಗೆ ಜಾತಿ ಜನಗಣತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಬೆಳವಣಿಗೆ ಆಯಿತು, ನಿಮಗೆಲ್ಲ ಗೊತ್ತಿದೆ. ಏನಂತಂದ್ರೆ ಹೈಕಮಾಂಡ್ ತಡೆ ನೀಡಿತು. ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗುವಾಗಲೂ ಕೂಡ ನಾವು ಜಾರಿ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿ ಹೋಗಿದ್ರು. ಆದರೆ ಹೈಕಮಾಂಡ್ ತಡೆ ನೀಡಿದ್ರು. ಅಂದ್ರೆ ಆಡಳಿತಾತ್ಮಕವಾಗಿ ಸಿದ್ದರಾಮಯ್ಯ ಅವರಿಗೆ ಪಕ್ಷದ ವತಿಯಿಂದ, ಹೈಕಮಾಂಡ್ ವತಿಯಿಂದ ಮತ್ತು ಕೆಲವರ ನಾಯಕರಿಂದ ಅಷ್ಟು ಬೆಂಬಲ, ಸಪೋರ್ಟ್ ಸಿಗ್ತಾ ಇಲ್ಲ. ಬೇಕಂತಾನೆ ಅವರ ಕೈಗಳನ್ನ ಕಟ್ಟಾಕಲಾಗ್ತಿದೆ. ಇದನ್ನ ಅವರು ನಿಭಾಯಿಸ್ಕೋಬೇಕಾಗಿದೆ, ನಿವಾರಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಹೇಳಿದ್ದು ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನ ಚಲಾಯಿಸಲಿಕ್ಕೆ ಅವಕಾಶವನ್ನ ಮಾಡ್ಕೊಳ್ಬೇಕಾಗಿದೆ. ಸೊ ಅದಕ್ಕೆ ಅವರು ಈಗ ರಣತಂತ್ರವನ್ನ ರೂಪಿಸ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಅದೇನು ಅಂತ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ ಗೊತ್ತಾಗ್ತಿದೆ. ಏನಪ್ಪಾ ಅಂದ್ರೆ, ಅವರಿಗೆ ಮೊದಲಿಗೆ ತಡೆ ಆಗಿರುವಂಥವ್ರು ಯಾರು? ಉಪಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅವ್ರದೇ ಆದ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಕ್ಲೇಮ್ ಮಾಡ್ತಿದ್ದಾರೆ. ಆ ಕಾರಣಕ್ಕೋಸ್ಕರ ಅಲ್ಲಲ್ಲಿ ಚೆಕ್ಮೇಟ್ ಇಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದಕ್ಕೆ ಈಗ ಸಿದ್ದರಾಮಯ್ಯ ಮತ್ತು ಅವರ ಬಣದಿಂದ ಪ್ರತಿತಂತ್ರಗಳು ನಡೀತಿದ್ದಾವೆ ಅಂತೇಳಿ ಗೊತ್ತಾಗ್ತಿದೆ. ಅದೇನಪ್ಪಾ ಅಂದ್ರೆ, ಮೊದಲಿಗೆ ಡಿ ಕೆ ಶಿವಕುಮಾರ್ ಅವರ ಪವರ್ ಅನ್ನ ಕಟ್ ಮಾಡಬೇಕು. ಆಗ ತನ್ನಿಂತಾನೇ ಸರ್ಕಾರದಲ್ಲಿ ತಾವು ಸಂಪೂರ್ಣವಾಗಿ ಹಿಡಿತ ಸಾಧಿಸ್ಬೋದು ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ಚಲಾಯಿಸ್ಬೋದು ಎನ್ನುವಂತಹ ಲೆಕ್ಕಾಚಾರ. ಪವರ್ ಕಟ್ ಮಾಡೋದು ಅಂದ್ರೆ ಏನು? ಕೆ ಪಿ ಸಿ ಈಗ ಡಿ ಸಿ ಎಂ ಸ್ಥಾನದಿಂದಂತೂ ಕೆಳಗಿಳಿಸಕ್ಕಾಗಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೋದು. ಯಾಕೆಂದ್ರೆ ಹೈಕಮಾಂಡ್ ಮುಖ್ಯಮಂತ್ರಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆವರೆಗೆ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಮಾತ್ರ ಹೇಳಿತ್ತು. ಈಗ ಲೋಕಸಭಾ ಚುನಾವಣೆ ಮುಗಿದಿದೆ, ಒಂದು ವರ್ಷ ಆಗಿದೆ. ಅದರಿಂದಾಗಿ ಈಗ ಆ ಹುದ್ದೆಯಿಂದ ಅವರನ್ನ ತೆರವುಗೊಳಿಸಿ ಒಬ್ಬರಿಗೆ ಒಂದೇ ಸ್ಥಾನ ಅನ್ನುವಂತಹ ನಿಯಮಕ್ಕೆ ನೀವು ಅಂಟ್ಕೊಳ್ಳಿ, ಅದನ್ನ ಪಾಲಿಸಿ ಅನ್ನುವಂತಹ ಒಂದು ಒತ್ತಡ ತಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಅವರನ್ನ ಕೆಳಗಿಳಿಸಬೇಕು ಅನ್ನುವಂಥ ಪ್ರಯತ್ನಗಳು ಬಹಳ ತೀವ್ರವಾಗಿ ನಡೀತಿದ್ದಾವೆ ಅಂತೇಳಿ ಗೊತ್ತಾಗ್ತಾ ಇದೆ. ಅಥವಾ ಅಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಇಳಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಒಂದು ಪ್ಲಾನ್ ಬಿ ರೆಡಿ ಮಾಡ್ಕೊಂಡಿದಾರಂತೆ. ಪ್ಲಾನ್ ಬಿ ಏನಪ್ಪಾ ಅಂದ್ರೆ, ಮುಂದೆ ನವೆಂಬರ್ನಲ್ಲಿ ಆಗ ಸರ್ಕಾರ ಬಂದು ಎರಡು ವರ್ಷ ಎರಡೂವರೆ ವರ್ಷ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಸಂಪುಟದ ಪುನರಚನೆ ಆಗುತ್ತೆ. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಇನ್ ಕೇಸ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನ ಬಿಟ್ಕೊಡದೇ ಇದ್ರೆ ಇನ್ನೊಂದೆರಡು ಉಪಮುಖ್ಯಮಂತ್ರಿ ಸ್ಥಾನವನ್ನ ಸೃಷ್ಟಿ ಮಾಡೋದು. ಅದಕ್ಕೆ ಬೇರೆ ಲಾಜಿಕ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅಂದ್ರೆ ಮುಂಬರುವಂತ ವಿಧಾನಸಭಾ ಚುನಾವಣೆ ದೃಷ್ಟಿ ಇಟ್ಕೊಂಡು ನಾವು ಹಿಂಗ್ ಮಾಡ್ಬೇಕಾಗತ್ತೆ, ಇನ್ನೊಂದು ಪ್ರಬಲ ಸಮುದಾಯದ ಸಮುದಾಯವಾದಂತಹ ಲಿಂಗಾಯತರನ್ನ ಮನವೊಲಿಸ್ಕೊಳ್ಬೇಕು, ಆ ಕಾರಣಕ್ಕೋಸ್ಕರ ಎಂ ಬಿ ಪಾಟೀಲ್ ಅವರನ್ನ ಉಪಮುಖ್ಯಮಂತ್ರಿ ಮಾಡೋಣ ಅಂತ. ಮತ್ತೆ ರಾಜ್ಯದ ಜನಸಂಖ್ಯೆಯನ್ನು ನೋಡಿದ್ರೆ ಶೇಕಡ ಏಳರಷ್ಟಿದ್ದಾರೆ ಪರಿಶಿಷ್ಟ ಪಂಗಡದವರು. ಆ ಮತ್ತೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮತ್ತು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ಗೆ ಆ ಸಮುದಾಯದ ಮತಗಳು ಬಂದಿವೆ.
ಅಂಕಿ ಸ ಇದು ಶಾಸಕರು ಮತ್ತು ಸಂಸದರ ಸಂಖ್ಯೆಯನ್ನು ನೋಡಿ ಹೇಳೋದಾದ್ರೆ, ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೆಲುವಿಗೆ ಅವರ ಕೊಡುಗೆಯನ್ನು ನೋಡೋದಾದ್ರೆ, ಅದರಿಂದಾಗಿ ಆ ಸಮುದಾಯವನ್ನು ಮನವೊಲಿಸ್ಕೊಳ್ಬೇಕು, ಅದನ್ನು ಗಟ್ಟಿಯಾಗಿ ಇಟ್ಕೊಂಡ್ರೆ ಮುಂದೆ ಕೂಡ ನಮಗೆ ಅನುಕೂಲ ಆಗುತ್ತೆ ಅನ್ನುವ ಸ್ಟ್ರಾಟಜಿಯನ್ನು ಮಾಡಿ ಅಥವಾ ಆ ಲಾಜಿಕ್ಕನ್ನು ಮುಂದಿಟ್ಟು ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಕಟ್ ಪಟ್ಟ ಕಟ್ಟುವ ಆಲೋಚನೆಯಲ್ಲಿ ಇದ್ದಾರಂತೆ ಸಿದ್ದರಾಮಯ್ಯ ಮತ್ತವರ ಆಪ್ತರು. ಇದು ರಾಜಕೀಯ ತಂತ್ರಗಾರಿಕೆ ಅಥವಾ ಚುನಾವಣಾ ತಂತ್ರಗಾರಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಪರೋಕ್ಷವಾಗಿ ಡಮ್ಮಿ ಮಾಡೋದು. ಅಂದ್ರೆ ಈಗ ಒಬ್ಬರೇ ಇರೋ ಕಾರಣಕ್ಕೋಸ್ಕರ ಅವ್ರಿಗೆ ಅಷ್ಟೊಂದು ಮಹತ್ವ ಸಿಗ್ತಿದೆ. ಒಂದಿಬ್ರು ಮೂರು ಜನ ಆದ್ರೆ ಆ ಮೂವರಲ್ಲಿ ಅವರು ಒಬ್ರು ಆಗ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನ ಆ ಗಾದಿಯಿಂದ ತೆರವುಗೊಳಿಸೋದು ಒಂದು, ಆಗದೆ ಇದ್ರೆ ಪ್ಲಾನ್ ಬಿ ಇಬ್ರು ಅಥವಾ ಮೂರು ಜನ ಉಪಮುಖ್ಯಮಂತ್ರಿ ಸ್ಥಾನವನ್ನ ಸೃಷ್ಟಿ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಡಮ್ಮಿ ಮಾಡೋದು, ಪವರ್ ಕಟ್ ಮಾಡೋದು, ಆ ಮೂಲಕ ತಮಗೆ ಸಿಕ್ಕಿರುವ ಅಧಿಕಾರವನ್ನ ಪೂರ್ಣ ಪ್ರಮಾಣದಲ್ಲಿ ಚಲಾಯಿಸುವ ಲೆಕ್ಕಾಚಾರವನ್ನ ಇಟ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಮೀರಿ ಈಗೇನು ಅವರಿಗೆ ಅಡೆತಡೆ ಆಗ್ತಿದೆಯಲ್ಲ, ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಆ ಅದ್ರ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಿದೆ, ರಾಜಕೀಯವಾಗಿ ಅನಿಶ್ಚಿತತೆ ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಮತ್ತೆ ಅವ್ರಿಗೆ ಅವ್ರಿಗೆ ಆಡಳಿತಾತ್ಮಕವಾಗಿ ಫ್ರೀಯಾಗಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಈ ಅಡ್ಡಿ ಆತಂಕಗಳನ್ನ ನಿವಾರಿಸ್ಕೊಳ್ಳುವಂತಹ ಕೆಲಸವನ್ನ ಅವರು ಮಾಡ್ತಾರೆ. ಈಗ ಅವರಿಗೆ ಹೊಸ ಹುರುಪು ಬಂದಿದೆ. ಈ ಗೆಲುವು ಸುಪ್ರೀಂ ಕೋರ್ಟ್ನಲ್ಲಿ ಮೂಡಾ ಪ್ರಕರಣದಲ್ಲಿ ಸಿಕ್ಕಂತಹ ಗೆಲುವು ಮುಂದೆ ಅವರಿಗೆ ರಾಜಕೀಯವಾಗಿರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಿಕ್ಕೆ ಹೊಸ ಸ್ಪಿರಿಟ್ ಅನ್ನು ತಂದುಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮತ್ತು ಅವರ ಆಪ್ತರು ಕಾರ್ಯಾಚರಣೆಗೆ ಇಳಿದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅಂದ್ರೆ ಇದೆಲ್ಲ ಫಸ್ಟೇ ಮಾಡ್ಕೊಂಡಿರ್ತಾರೆ, ಹಂಗೆ ಹಂಗೆ ಹಿಂಗ್ ಬಂದ್ರೆ ಹಿಂಗ್ ಮಾಡ್ಬೇಕು, ಹಿಂಗ್ ಬಂದ್ರೆ ಹಿಂಗ್ ಮಾಡ್ಬೇಕು ಅಂತ ರಾಜಕೀಯ ರಾಜಕಾರಣಿಗಳು ಬಹಳ ಲೆಕ್ಕಾಚಾರ ಹಾಕ್ತಾರೆ. ಸೊ ಎಲ್ಲವೂ ರೆಡಿ ಇರ್ತಿತ್ತು. ಈಗ ಸುಪ್ರೀಂ ಕೋರ್ಟ್ನಿಂದ ಒಂದು ಗೆಲುವು ಸಿಕ್ಕಿದೆ, ಯಶಸ್ಸು ಸಿಕ್ಕಿದೆ. ಸೊ ಇಮಿಡಿಯೇಟ್ಲಿ ಆಕ್ಟಿವ್ ಆಗಿದ್ದಾರೆ. ಇದಿಷ್ಟು ಈಗಿನ ಅಪ್ಡೇಟ್, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಬೂಕನಕೆರೆ ಡೈರಿಯನ್ನು subscribe ಮಾಡಿ, ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಸಿದ್ದರಾಮಯ್ಯ ಅವರ ಲೆಕ್ಕಾಚಾರದ ಬಗ್ಗೆ, ಮೂಡ ಪ್ರಕರಣದ ಬಗ್ಗೆ, ಡಿ ಕೆ ಶಿವಕುಮಾರ್ ಅವರ ನಡೆಗಳ ಬಗ್ಗೆ ಏನೇ ಇರ್ಬೋದು, ನಿಮ್ಮ ಅಭಿಪ್ರಾಯ ಏನು ಅಂತ ಕೂಡ ತಿಳಿಸಿ. Thank you.